ಎಲ್ರಿಗೂ ನಮಸ್ಕಾರ. ಶಂಕರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಶಂಕರಾಚಾರ್ಯರು ರಚಿಸಿರ್ತಕ್ಕಂತಹ ಸೌಂದರ್ಯ ಲಹರಿಯ 38ನೇ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಸಮುನ್ಮೀಲತ್ಸಂವಿತ್ ಕಮಲಮಕರಂದೈಕರಸಿಕಂ ಭಜೇ ಹಂಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ ಯದಾಲಾಪಾದಷ್ಟಾದಶಗುಣಿತವಿದ್ಯಾ ಪರಿಣಿತಿ ಯದಾದತ್ತೇ ದೋಷಾದ್ಗುಣಮಖಿಲಮದ್ಭ್ಯಃ ಪಯ ಇವ. ಸಮುನ್ಮೀಲತ್ಸಂವಿತ್ಕಮಲಮಕರಂದೈಕರಸಿಕಂ ಭಜೇ ಹಂಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ ಯದಾಲಾಪಾದಷ್ಟಾದಶಗುಣಿತವಿದ್ಯಾ ಪರಿಣತಿಃ ಯದಾದತ್ತೇ ದೋಷಾದ್ಗುಣಮಖಿಲಮದ್ಭ್ಯಃ ಪಯ ಇವ. ಸಮುನ್ಮೀಲತ್ಸಂವಿತ್ಕಮಲಮಕರಂದೈಕರಸಿಕಂ ಭಜೇ ಹಂಸದ್ವಂದ್ವಂ ಕಿಮಪಿ ಮಹತಾಂ ಮಾನಸಚರಂ ಯದಾಲಾಪಾದಷ್ಟಾದಶಗುಣಿತವಿದ್ಯಾ ಪರಿಣತಿಃ ಯದಾದತ್ತೇ ದೋಷಾದ್ಗುಣಮಖಿಲಮದ್ಭ್ಯಃ ಪಯ ಇವ. ಇಲ್ಲಿ ಶಂಕರಾಚಾರ್ಯರು ಸಿದ್ಧಾಂತವನ್ನು ಹೇಳಿದ್ದಾರೆ. ಏನಪ್ಪ ಈ ಶ್ಲೋಕದ ಅರ್ಥ ಅಂತಂದರೆ, ಹೇ ಭಗವತಿ, ಯಾವ ಹಂಸದ ಜೋಡಿಯ ಮಧುರ ಧ್ವನಿಗಳಿಂದ 18 ಸದ್ವಿದ್ಯೆಗಳ ಉಗಮವೋ, ಹಂಸಕ್ಷೀರ ನ್ಯಾಯದಂತೆ ದೋಷಗಳನ್ನು ಬಿಟ್ಟು ಗುಣಗಳನ್ನು ಮಾತ್ರ ಗ್ರಹಿಸುವುದು. ಅಂದರೆ ಹೇಗೆ ಹಂಸಪಕ್ಷಿ ನೀರನ್ನು ಹಾಲಿನಿಂದ ಸಪ್ರೇಟ್ ಮಾಡುತ್ತಲ್ಲ, ಆ ರೀತಿಯ ಗುಣವನ್ನು ಹೊಂದಿ ದೋಷಗಳನ್ನೆಲ್ಲ ಬಿಟ್ಟು ಸದ್ಗುಣಗಳನ್ನು ಮಾತ್ರ ಗ್ರಹಿಸೋದು, ಮಹಾತ್ಮರ ಮಾನಸ ಸರೋವರದಲ್ಲಿ ವಿಹರಿಸುವುದು, ಆ ಲೋಕೋತ್ತರ ಜೋಡಿಯಾದ ಶಿವ ಶಿವೆಯರನ್ನು ನಾನು ಭಕ್ತಿಯಿಂದ ಭಜಿಸುತ್ತೇನೆ ಅಂತ ಹೇಳ್ತಕ್ಕಂಥದ್ದು ಈ ಶ್ಲೋಕದ ಅರ್ಥ. 18 ವಿದ್ಯೆಗಳು ಅಂದರೆ ಯಾವ್ಯಾವುದಪ್ಪ ಹೇಳಿದ್ದಾರೆ ಅಂದರೆ, ವೇದಗಳು 4, ವೇದಾಂಗಗಳು 6, ಮೀಮಾಂಸ, ನ್ಯಾಯ, ಧರ್ಮ, ಆಯುರ್ವೇದ, ಗಾಂಧರ್ವ, ಧನುರ್ವೇದ, ನೀತಿಶಾಸ್ತ್ರ, ಅರ್ಥಶಾಸ್ತ್ರಗಳು 8, ಒಟ್ಟು ಇಷ್ಟು 18 ಆಗುತ್ತೆ. ಇದನ್ನು ಈ ಒಂದು ಸ್ತೋತ್ರದಲ್ಲಿ ಭಗವತ್ಪಾದರು ತಿಳಿಸಿದ್ದಾರೆ. ಇಲ್ಲಿ ಈ ಒಂದು ಸ್ತೋತ್ರ ಮುಖ್ಯವಾಗಿ ಹೇಳಬೇಕು ಅಂದರೆ, ಅನಾಹತ ಚಕ್ರದಲ್ಲಿ ಶಿವಶಕ್ತಿಯರ ಆರಾಧನೆಯನ್ನು ತಿಳಿಸ್ತಕ್ಕಂಥದ್ದು.
ಯದಾಲಾಪಾತ್ ಅಂದರೆ ಯಾವ ಹಂಸದ್ವಯದ ಆಲಾಪನೆಯಿಂದ ಅಷ್ಟಾದಶ ಗುಣಿತ ವಿದ್ಯಾ ಪರಿಣತಿ 18 ವಿದ್ಯೆಗಳು ಉಗಮಗೊಂಡಿವೆಯೋ, ಯತ್ ಯಾವ ಹಂಸದ್ವಂದ್ವವು ಅಂದರೆ ದೋಷಾದ್ಗುಣಮಖಿಲ ಮಧ್ವಪಯ ಇವ ಅಂದರೆ ನೀರಿನಿಂದ ಸೇರಿರ್ತಕ್ಕಂತಹ ಹಾಲು, ಅಂದರೆ ನೀರು ಹಾಲು ಮಿಕ್ಸ್ ಆಗಿರತಕ್ಕಂಥಲ್ಲಿ ಹಾಲನ್ನು ಮಾತ್ರ ಬೇರೆ ಮಾಡುತ್ತಲ್ಲ ಹಂಸ, ಆ ರೀತಿ ಹಂಸಕ್ಷೀರ ನ್ಯಾಯದಂತೆ ಆದತ್ತೇ ದೋಷಾದ್ ಗುಣಮಖಿಲ ಅಂದರೆ ದೋಷ ಮತ್ತು ಗುಣಗಳ ಮಿಶ್ರಣದಿಂದ ಎಲ್ಲ ಗುಣಗಳನ್ನು ಬೇರೆ ಮಾಡುತ್ತೋ. ಸಮುನ್ಮೀಲತ್ ಸಂವಿತ್ ಕಮಲಮಕರಂದೈಕ ರಸಿಕಂ ಅಂದರೆ ವಿಕಾಸಗೊಳ್ತಾ ಇರ್ತಕ್ಕಂತಹ ಜ್ಞಾನವೆಂಬ ಕಮಲದ ಮಕರಂದ ಒಂದನ್ನೇ ಮುಖ್ಯವಾಗಿ ರಸಾಸ್ವಾದನೆ ಮಾಡ್ತಾ ಇರ್ತಕ್ಕಂತಹ ಹಾಗೂ ಮಹತಾಂ ಯೋಗೀಶ್ವರರ ಮಾನಸಚರಂ ಮನಸ್ಸಿನಲ್ಲಿ ವಿಹರಿಸುವ ಹಂಸದ್ವಂದ್ವಂ ಕಿಮಪಿ ಅನಿರ್ವಚನೀಯವಾಗಿರ್ತಕ್ಕಂತಹ ಜೋಡಿ ಹಂಸವನ್ನು ಅಂದರೆ ಶಿವ ಶಿವೆಯರನ್ನು ನಾನು ಭಜೆ ಭಜಿಸುತ್ತೇನೆ ಅಂತ. ಇಲ್ಲಿ ಅನಾಹತ ಚಕ್ರದ ವರ್ಣನೆಯನ್ನು ಭಗವತ್ಪಾದರು ಮಾಡಿದ್ದಾರೆ. ಅಲ್ಲಿ ಶಿವಶಕ್ತಿ ಸ್ವರೂಪದ ಹಂಸದ್ವಂದ್ವದ ವಿಶೇಷತೆಯನ್ನು ಅಲ್ಲಿ ನಿರೂಪಿಸಿದ್ದಾರೆ. ಹಂಸಕ್ಷೀರ ನ್ಯಾಯ ಅಂದರೆ ಹಂಸದ್ವಂದ್ವದಲ್ಲಿ ಸೋಹಂ ಹಂಸಃ, ಹಂಸ ಸೋಹಂ, ಸೋಹಂ ಹಂಸಃ ಅಂತ ಅಂದರೆ ಆ ಅನುಭವ ಆಗ್ತಕ್ಕಂಥದ್ದು. ಅಲ್ಲಿ ಮಾನಸ ರೂಪವಾಗಿರ್ತಕ್ಕಂತಹ ಆ ಸರೋವರದಲ್ಲಿ ಹಂಸೇಶ್ವರ ಹಾಗೂ ಹಂಸೇಶ್ವರಿ ಅಂದರೆ ಆ ಶಿವಶಿವೆಯರ ಸಂವಾದದಿಂದ 18 ವಿದ್ಯೆಗಳು ಉಗಮವಾಗುತ್ತೆ. ಆಗಲೇ ಹೇಳ್ದಂಗೆ 18 ವಿದ್ಯೆಗಳು, 4 ವೇದಗಳು, ಋಗ್ವೇದ, ಯಜುರ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, 6 ವೇದಾಂಗಗಳು ಯಾವ್ಯಾವುದಪ್ಪ ಅಂದರೆ ಶಿಕ್ಷಾ, ಕಲ್ಪ, ನಿರುಕ್ತ, ವ್ಯಾಕರಣ, ಛಂದ, ಜ್ಯೋತಿಷ್ಯ, ಮೀಮಾಂಸ, ನ್ಯಾಯ, ಸಾಂಖ್ಯ, ಧರ್ಮಶಾಸ್ತ್ರ, ಆಯುರ್ವೇದ, ಧನುರ್ವೇದ ಮತ್ತು ಯುದ್ಧವಿದ್ಯೆ ಇರ್ತಕ್ಕಂಥದ್ದು. ಆಮೇಲೆ ಗಾಂಧರ್ವ ವೇದ ಅಂದರೆ ಸಂಗೀತ ವಿದ್ಯಾ, ಅರ್ಥಶಾಸ್ತ್ರ, ಇವಿಷ್ಟು 8. ಹೀಗೆ ಒಟ್ಟು ಅಷ್ಟಾದಶ 18 ಹಂಸಯುಗಳವನ್ನು ಧ್ಯಾನ ಮಾಡುವವರಿಗೆ ಒಳ್ಳೆಯದನ್ನು ಸ್ವೀಕರಿಸಿ ಕೆಟ್ಟದ್ದನ್ನು ಬಿಟ್ಟು ಬಿಡ್ತಕ್ಕಂತಹ ಗುಣ ಬಂದು ಬಿಡ್ತಕ್ಕಂಥದ್ದು. ಇದನ್ನು ಯಾರು ಧ್ಯಾನ ಮಾಡ್ತಾರೋ ಅವ್ರಿಗೆ ಜೀವನದಲ್ಲಿ ಬರೀ ಒಳ್ಳೆಯದೇ ಸಿಗ್ತಾ ಇರುತ್ತೆ, ಕೆಟ್ಟದನ್ನೆಲ್ಲ ಅವರು ಬಿಟ್ಟು ಬಿಡ್ತಾ ಇರ್ತಾರೆ. ಅಂಥವನೇ ಪರಮಹಂಸನಾಗ್ತಕ್ಕಂಥದ್ದು, ಅಂಥವರೇ ಯೋಗಿ ಆಗ್ತಕ್ಕಂಥವನು. ಅಂಥ ಯೋಗಿಯ ಮಾನಸ ಸರೋವರದಲ್ಲಿ ವಿಹರಿಸ್ತಕ್ಕಂತಹ 18 ವಿದ್ಯೆಗಳ ಉಗಮಕ್ಕೆ ಕಾರಣವಾಗಿರ್ತಕ್ಕಂತಹ ಶಿವಶಕ್ತಿಯರ ಚರಣಗಳಿಗೆ ನನ್ನ ನಮಸ್ಕಾರ ಅಂತ ಆಚಾರ್ಯ ಶಂಕರರು ಶಿವಶಕ್ತಿಯ ಸಾಮರಸ್ಯದ ಪ್ರತಿಯಾಗಿ ತಮ್ಮ ವಿನಮ್ರ ನಮಸ್ಕಾರವನ್ನು ಅರ್ಪಿಸ್ತಾ ಸೌಂದರ್ಯಲಹರಿಯ 38ನೇ ಪುಷ್ಪವನ್ನು ಅಮ್ಮನವರಿಗೆ ಸಮರ್ಪಿಸ್ತಾ ಇದ್ದಾರೆ. ನೋಡಿ, ಈ ಶ್ಲೋಕದ ಮುಖ್ಯವಾದ ಅಂದರೆ ವಾತರೋಗಗಳ ನಿವಾರಣೆ ಆಗುತ್ತೆ. ಪ್ರಮುಖವಾಗಿ ಹೇಳಬೇಕು ಅಂತಂದರೆ ಬಾಲಾರಿಷ್ಟ ದೋಷ ನಿವಾರಣೆ ಆಗುತ್ತೆ. ಮಕ್ಕಳಿಗೆ ಬಾಲಾರಿಷ್ಟ ಅಂತ ಆಗಿರುತ್ತೆ. ಅಂದರೆ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಬಾಲಾರಿಷ್ಟ ದೋಷ ಅಂತ ಹೇಳ್ತೇವೆ. ಆ ಯಾವ ಮಕ್ಕಳಿಗೆ ಬಾಲಾರಿಷ್ಟ ದೋಷ ಇರುತ್ತೋ ಆ ಮಕ್ಕಳಿಗೆ ಈ ಶ್ಲೋಕವನ್ನು ಆ ಮಕ್ಕಳ ಪರವಾಗಿ ಪ್ರಾರ್ಥನೆ ಹೇಳ್ತಾ ಬರ್ತಾ ಇದ್ದರೆ ನೋಡಿ, 45 ದಿವಸ ಒಂದು ದಿವಸಕ್ಕೆ 1000 ಆವರ್ತಿ ಅದನ್ನು ಮಾಡಬೇಕು. 45 ದಿವಸಗಳು ಮಾಡಬೇಕು ಈ ಶ್ಲೋಕವನ್ನು. ಅದನ್ನು ಏನಂದರೆ ನೀರನ್ನ ಒಂದು ಬೆಳ್ಳಿಯ ಲೋಟದಲ್ಲಿ ನೀರನ್ನಿಟ್ಕೊಂಡು 1000 ಬಾರಿ ದಿನಕ್ಕೆ ಆ ಥರ 45 ದಿವಸ ಅದನ್ನು ಆ ನೀರನ್ನು ಅಂದರೆ ಪ್ರತಿನಿತ್ಯ 1000 ಹೇಳ್ತಾ ಹೇಳೋಷ್ಟು ಹೊತ್ತು ಆ ನೀರನ್ನು ಕೈಯಿಂದ ನೀರಿನ ಲೋಟದ ಮೇಲೆ ಇಟ್ಕೊಂಡು ಕಡೆಗೆ ಆ ನೀರನ್ನು ಪ್ರೋಕ್ಷಿಸ್ತಾ ಬಂದರೆ ಮಗುಗೆ, ಚಿಕ್ಕ ಮಗು ಆದರೆ ಪ್ರೋಕ್ಷಿಸಿ, ದೊಡ್ಡ ಮಗು ಆದರೆ ಕುಡಿಸಿ ಮಾಡಿದ್ರೆ ಆ ಹಾಗೆ ಮಾಡೋದ್ರಿಂದ ಬಾಲಾರಿಷ್ಟ ದೋಷ ನಿವಾರಣೆಯಾಗತ್ತೆ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಅಷ್ಟು ಒಂದು ಶಕ್ತಿಯುತವಾಗಿರ್ತಕ್ಕಂತಹ ಶ್ಲೋಕ ಈ ಸೌಂದರ್ಯಲಹರಿಯ ಶ್ಲೋಕವಾಗಿದೆ. ಶ್ರೀ ಜಗದಂಬಾರ್ಪಣಮಸ್ತು.